ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮಗೆ ಅಮಾವಾಸ್ಯೆಯ ಒಂದು ಅದ್ಭುತ ವಿಧಿಯ ಬಗ್ಗೆ, abundance cheque ritual ಬಗ್ಗೆ ಹೇಳುತ್ತೇನೆ. ಇದು ಸಾಮಾನ್ಯ ಚೀಟಿ ಅಲ್ಲ, ಯೂನಿವರ್ಸಿಗೆ ನೇರವಾಗಿ ನೀಡುವ ಎನರ್ಜಿ ಆರ್ಡರ್. ಇದನ್ನು ಸರಿಯಾಗಿ ಸರಿಯಾದ ಸಮಯದಲ್ಲಿ ಮಾಡಿದರೆ ನಿಮ್ಮ ಜೀವನದಲ್ಲಿ ಹಣ, ಅವಕಾಶ ಮತ್ತು ಸಮೃದ್ಧಿ ಹರಿದು ಬರುತ್ತದೆ. ಅಮಾವಾಸ್ಯೆಯ ಶಕ್ತಿ ಏನು? ಅಮಾವಾಸ್ಯೆ ಎಂದರೆ ಚಂದ್ರನ ಹೊಸ ಪ್ರಾರಂಭ. ಹಳೆಯ ಶಕ್ತಿಯನ್ನು ಬಿಡಿ, ಹೊಸ ಶಕ್ತಿ ದಿನ ಇದು. ಈ ದಿನ ನಾವು ಇಂಟೆನ್ಷನ್ ಅನ್ನು ಸೆಟ್ ಮಾಡಿದರೆ ಯೂನಿವರ್ಸ್ ಅದಕ್ಕೆ ನೇರವಾಗಿ ಪ್ರತಿಕ್ರಿಯಿಸುತ್ತದೆ. ಹಾಗಾಗಿ abundance cheque ಬರೆಯಲು ಇದು ಅತ್ಯುತ್ತಮ ದಿನವಾಗಿದೆ. Abundance cheque ಅಂದ್ರೇನು, ಹೇಗೆ ಬರೆಯಬೇಕು? Abundance cheque ಅಂದರೆ ನೀವು ಯೂನಿವರ್ಸಿಗೆ ಹೇಳುವ ಒಂದು ಎನರ್ಜಿ ರಿಕ್ವೆಸ್ಟ್ ಫಾರ್ಮ್. ಹಂತ ಒಂದು, ಒಂದು ಖಾಲಿ ಚೆಕ್ ಅಥವಾ ಪೇಪರ್ ಮೇಲೆ ಚೆಕ್ ಡಿಸೈನ್ ಮಾಡಿ. ಹಂತ ಎರಡರಲ್ಲಿ ಪೇ ಟು the order, ಅಲ್ಲಿ ನಿಮ್ಮ ನಿಮ್ಮ ಹೆಸರನ್ನು ಬರೆಯಿರಿ. ಅಮೌಂಟ್, ನಿಮ್ಗೆ ಎಷ್ಟು ಹಣ ಬೇಕೋ ಅದನ್ನು ಬರೆಯಿರಿ. ಡೇಟ್, ಇವತ್ತಿನ ದಿನಾಂಕ, ನೀವು ಅಮಾವಾಸ್ಯೆ ದಿನ ಮಾಡುತ್ತಿರುವ ದಿನಾಂಕವನ್ನು ಹಾಕಬೇಕು. ಸೈನ್ಡ್ the universe ಅಥವಾ ಲಾ ಆಫ್ ಅಬಂಡೆನ್ಸ್ ಅಂತ ಹಾಕಬೇಕು. ಇದನ್ನು ಮಾಡುವ ಮೊದಲು ಒಂದು ಪ್ರಶಾಂತವಾದ ಸ್ಥಳದಲ್ಲಿ ಕುಳಿತುಕೊಂಡು ಮೆಡಿಟೇಷನ್ ಮಾಡಿ. ನಂತರ ಈ ರೀತಿಯ ರಿಚುವಲ್ಸನ್ನು ಮಾಡಿದರೆ ಇನ್ನೂ ಉಪಯುಕ್ತ ಮತ್ತು ಬೇಗನೆ ರಿಸಲ್ಟ್ ನಿಮಗೆ ಸಿಗುತ್ತದೆ. ಇದನ್ನು ಅಮಾವಾಸ್ಯೆಯ ದಿನ ರಾತ್ರಿ ಮಾಡಬೇಕು. ಇದನ್ನು ಮಾಡುವಾಗ ಎಫೆಕ್ಟಿವ್ ಆಗಲು ಸೌಂಡ್ Frequency ನೀವು ಕೇಳಬಹುದಾಗಿದೆ. ಹೀಗೆ ಮಾಡುವುದರಿಂದ ಯೂನಿವರ್ಸ್ ವೈಬ್ರೇಷನ್ಸಿಗೆ ಮ್ಯಾಚ್ ಆಗುತ್ತದೆ. Abundance cheque ಬರೆಯೋ ರಾತ್ರಿ ಈ ಥರ ಟೆಕ್ನಿಕ್ ಮಾಡಿದರೆ ಎರಡೂ ಸೇರಿಸಿ ರಿಸಲ್ಟ್ ಇನ್ನೂ ಹೆಚ್ಚು ಶಕ್ತಿಶಾಲಿಯಾಗುತ್ತದೆ. ನೀವು ಬೇಕಾದರೆ ಚೆಕ್ ಮೇಲೆ ಪರ್ಫ್ಯೂಮ್ ಸ್ಪ್ರೇ ಮಾಡಬಹುದು. ಇದು ಕೂಡ ಅಬಂಡೆನ್ಸ್ ಮ್ಯಾನಿಫೆಸ್ಟೇಷನ್ನಲ್ಲಿ ತುಂಬ ಶಕ್ತಿಯುತವಾದ ಟೆಕ್ನಿಕ್. ಆದರೆ ಅದನ್ನು ಸರಿಯಾದ ಎನರ್ಜಿ ಇಂಟೆನ್ಷನ್ ಜೊತೆ ಮಾಡಿದರೆ ಮಾತ್ರ ಎಫೆಕ್ಟ್ ಸಿಗುತ್ತದೆ. ಪರ್ಫ್ಯೂಮ್ ಅಂದರೆ ಎನರ್ಜಿ ಆಕ್ಟಿವೇಟರ್. ಅದು ಸುಗಂಧದ ಮೂಲಕ ನಮ್ಮ ವೈಬ್ರೇಷನ್ ಅನ್ನು ತಕ್ಷಣ ಹೈ ಮಾಡುತ್ತದೆ. ಅದಕ್ಕೆ ಅತ್ತರ್ ಅಥವಾ ದೀಪದ ಹೂ ಎಣ್ಣೆ ಬಳಸುತ್ತಿದ್ದರು ಅಬಂಡೆನ್ಸ್ ಲವ್ ಅಟ್ರಾಕ್ಷನ್ ಎನರ್ಜಿ ತರಲು.
ಈ ಸುಗಂಧದ ಶಕ್ತಿ ನನ್ನ ಜೀವನದಲ್ಲಿ ಸಂಪತ್ತಿನ ಶಕ್ತಿ ಹರಿಯಲಿ ಎಂದು ಸ್ಪ್ರೇ ಮಾಡಿ ನೀವು ಬರೆದಂತಹ ಅಬಂಡನ್ಸ್ ಚೆಕ್ ಮೇಲೆ. ಅದಕ್ಕೂ ಮೊದಲು ಅಮಾವಾಸ್ಯೆಯ ರಾತ್ರಿ ಪರ್ಫ್ಯೂಮ್ ಸ್ಪ್ರೇ ಮಾಡುವ ಮೊದಲು ಪರ್ಫ್ಯೂಮ್ ಬಾಟಲನ್ನು ಚಂದ್ರನ ಬೆಳಕಿನಲ್ಲಿ ಐದು ನಿಮಿಷ ಇಡಿ. ಇದರಿಂದ ಅದು ಮೂನ್ ಚಾರ್ಜರ್ ಎನರ್ಜಿ ಪರ್ಫ್ಯೂಮ್ ಆಗುತ್ತದೆ. ತದನಂತರ ನೀವು ಅಬಂಡನ್ಸ್ ಚೆಕ್ ಯೂಸ್ ಮಾಡುವಾಗ ಬಳಸಬಹುದು. ನಂತರ ನೀವು ಬರೆದ ಅಬಂಡನ್ಸ್ ಚೆಕ್ಕನ್ನು ಕಣ್ಣು ಮುಚ್ಚಿ ಐದು ನಿಮಿಷ ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ನಿಮ್ಮ ಕೈಯಲ್ಲಿ ಹಣದ ಎನರ್ಜಿ ಫ್ಲೋವಿಂಗ್ ಆಗ್ತಿದೆ ಅಂತ ವಿಜುವಲೈಸೇಷನ್ ಮಾಡಬೇಕಾಗುತ್ತದೆ. ಅದನ್ನು ಆಲ್ರೆಡಿ ನಿಮಗಿದೆ ಅಂತ ಫೀಲ್ ಮಾಡಿ. Already received feeling universe response faster. ಈ ರೀತಿಯಾಗಿ ನೀವು ಅಬಂಡನ್ಸ್ ಚೆಕ್ಕನ್ನು ಅಮಾವಾಸ್ಯೆಯ ದಿನ ಮನೆಯಲ್ಲಿ ತಯಾರಿಸಬಹುದು. ಇದು ಒಳ್ಳೆಯ ಫಲಿತಾಂಶವನ್ನು ನೀಡುತ್ತದೆ. ನಿಮ್ಮ ನಂಬಿಕೆಯೇ ಯೂನಿವರ್ಸಿಗೆ ಬಹುಮುಖ್ಯವಾದದ್ದು. ಆದ್ದರಿಂದ ಯಾವುದೇ ಕೆಲಸವನ್ನು ಮಾಡುವಾಗ ನಂಬಿಕೆ ಶ್ರದ್ಧೆಯಿಂದ ಮಾಡಿ, ರಿಸಲ್ಟ್ ಸಿಗುತ್ತದೆ. ನಿಮಗೆ ಅಮಾವಾಸ್ಯೆ ದಿನ ಮಾಡುವಂಥ ritual money affirmation writing, full moon water charging, bay leaf manifestation technique, abundance box ಮತ್ತು ಗ್ರ್ಯಾಟಿಟ್ಯೂಡ್ ಜರ್ನಲ್ ಮತ್ತು ಗ್ರ್ಯಾಟಿಟ್ಯೂಡ್ ಜಾರ್ ಇಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.